ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಜೇನು ಹಿಡಿಲಿಕ್ಕೆ ವೇಣೂರು ಸೈಡ್ ಪೊಕ್ಕಿಗೆ ಬಂದಿದ್ದೇನೆ. ಪೊಕ್ಕಿ ಅಂತ ಇದೆ, ಅಲ್ಲಿ ಬಂದಿದೆ ನೋಡಿ. ಇಲ್ಲಿ ಜೇನು ಇದೆ, ಈ ಗೂಳೆ ಒಳಗಡೆ ಜೇನು ಇದೆ. ಇದು ನಾವು ಸ್ವಲ್ಪ ದೊಡ್ಡದು ಮಾಡಿದ್ದು. ಬನ್ನಿ, ಯಾವ ರೀತಿ ಹಿಡಿಯೋದು ಹೇಗೆ ಅಂತ ನೋಡ್ಕೊಂಬರೋಣ. ನೋಡಿ, ಇಷ್ಟು ಓಪನ್ ಮಾಡಿ ಆಯಿತು. ಎರಿಗಾಲನ್ನು ನೋಡ್ತಾ ಕಾಣ್ತಾ ಇದೆಯಲ್ಲ. ಸೊ ನಮಗೆ ಹೇಗೆ ಎರಿ ತೆಗಿಬೇಕೋ ಅಷ್ಟು ಜಾಗವನ್ನು ಮಾಡ್ಕೋಬೇಕು ಮೊದಲು, ಯಾಕಂದರೆ ಎರಿಗೆ ಪೆಟ್ಟಾಗಬಾರ್ದು. ಸೊ ಮೆಲ್ಲಗೆ ಎರಿಯನ್ನು ತೆಗೆದು ಇಲ್ಲಿ ಸೆಟ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಆಯಿತು. ಇನ್ನು ಜೇನು ಹಿಡಿಯೋದು ನೋಡಿ, ಜೇನೆಲ್ಲ ಹಾರ್ತಾ ಇದೆ. ಅದನ್ನೀಗ ತೆಗೆದು ಗೂಡಿಗೆ ಬಿಡುವ. ಸ್ವಲ್ಪ ಜೇನನ್ನು ಗೂಡಿಗೆ ಬಿಟ್ಟಾಯಿತು. ಇನ್ನು ಸ್ವಲ್ಪ ಕೈಯಲ್ಲಿ ಹಿಡಿದು ಆ ಜೇನನ್ನು ಬಿಟ್ಟು ನಮಗೆ ರಾಣಿ ಸಿಕ್ಕಿ ಆಗಿದೆ. ಅದು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ರಾಣಿ ಸಿಕ್ಕಾಗಿದೆ, ನಾವು ರಾಣಿಯನ್ನು ಹಿಡಿದು ಪೆಟ್ಟಿಗೆಗೆ ಬಿಟ್ಟಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಕೈಯಲ್ಲಿ ತೆಗೆದು ಬಿಡುವುದು. ಎಷ್ಟು ಕೈಯಲ್ಲಿ ಆಗುತ್ತೋ ಅಷ್ಟು ಬಿಡಬೇಕು ನಾವು ಮೊದಲು. ಸೊ ರಾಣಿ ನನಗೆ ಮೊದಲೇ ಸಿಕ್ಕಿದ್ದು, ನನಗೆ ಅದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಸ್ವಲ್ಪ ಅಲ್ಲಿ ಕಷ್ಟ ಇತ್ತು. ನೋಡಿ, ಸ್ವಲ್ಪ ಸ್ವಲ್ಪ ಜೇನನ್ನು ಹಿಡಿದು ಪೆಟ್ಟಿಗೆಗೆ ಸೇರಿಸುವಂಥದ್ದು. ರಾಣಿ ಒಮ್ಮೆ ಬಂತು ಅಂತ ಆದರೆ ಪೆಟ್ಟಿಗೆಗೆ ತನ್ನಷ್ಟಕ್ಕೆ ತಾನು ಜೇನು ಹುಳ ಎಲ್ಲ ಬರ್ತವೆ ನೋಡಿ. ಕೈಯಿಂದ ತೆಗೆದು ಬಿಡುವಂಥದ್ದು. ಇದು ತುಂಬ ಸುಲಭ ಆಗುತ್ತೆ ನಮಗೆ. ಅಂದರೆ ಕೈಯಿಂದ ತೆಗೆದು ಈ ಥರ ಬಿಟ್ಟರೆ ಸ್ವಲ್ಪ ಬೇಗ ಬೇಗ ತುಂಬಿಸ್ಲಿಕ್ಕೆ ಆಗ್ತದೆ. ಇಲ್ಲಾಂದರೆ ಅದರಷ್ಟಕ್ಕೆ ಹೋಗುತ್ತೆ, ಅದು ಸ್ವಲ್ಪ ಲೇಟ್ ಆಗ್ತದೆ, ನಾವು ಕಾಯಬೇಕಾಗ್ತದೆ. ಯಾಕಂದರೆ ಇದರಲ್ಲಿ ನಿಧಾನವೇ ಪ್ರಧಾನ. ಎಷ್ಟು ತಾಳ್ಮೆ ವಹಿಸಿ ನಾವು ಇದನ್ನು ಕೆಲಸ ಮಾಡ್ತೀವೋ ಅಷ್ಟು ಸುಲಭ ಆಗುತ್ತೆ ಕೆಲಸ. ತಾಳ್ಮೆಯಿಂದ, ಜಾಗ್ರತೆಯಿಂದ, ನೊಣಗಳಿಗೆ ಪೆಟ್ಟಾಗಬಾರ್ದು. ಜೇನುಹುಳಕ್ಕೆ ಪೆಟ್ಟಾಗದ ಹಾಗೆ ಅದನ್ನು ಸೂಕ್ಷ್ಮತೆಯಿಂದ ಕೆಲಸ ಮಾಡಬೇಕು.
ಬತ್ತೆ. ಹ್ಮ್ ಬರೋಡು ಅಂಚನೆ ಅದೇ.
ಜೇನುಹುಳಕ್ಕೆ ಪೆಟ್ಟಾಯಿತು ಅಂತ ಹೇಳಿದರೆ ಅದು ನಮಗೆ ಚುಚ್ಚುತ್ತೆ.
ಅದೇ.
ಜೇನುಹುಳ ಕಚ್ಚೋದಿಲ್ಲ, ಚುಚ್ಚೋದು. ಅದು ಚುಚ್ಚುತ್ತೆ, ಎಲ್ರಿಗೂ ಚುಚ್ಚುತ್ತೆ. ಜೇನು ಕೆಲಸ ಮಾಡುವವರೆಗೂ ಚುಚ್ಚುತ್ತೆ, ಯಾರಿಗೆ ಚುಚ್ಚುವುದಿಲ್ಲ ಅಂತ ಇಲ್ಲ.
ನಾನು
ಸೊ ಕೈಯಿಂದ ತೆಗೆದು ಬಿಟ್ಟ ನಂತರ ಜೇನು ಹುಳ ನೋಡಿ ಅಲ್ಲಿಂದ ಕೆಳಗಿಂದ ಮೇಲ್ ಮೇಲೆ ಬರ್ತಾ ಇದೆ.
ಪಡ
ಯಾಕಂತ ಹೇಳಿದರೆ ಮೇಲ್ಗಡೆ ಪೆಟ್ಟಿಗೆಯಲ್ಲಿ ಜೇನು ನೊಣ ಇದೆ.
ಬರ್ಪಣ ತಾನೆ.
ಹೀಗೆ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಬಿಟ್ಟು ಉಳಿದವು ಅದು ತನ್ನಷ್ಟಕ್ಕೆ ತಾನೇ ಬರ್ತವೆ ನೋಡಿ.
ಇದು ಟಚ್
ನೋಡಿ, ಮೇಲ್ಮೇಲೆ ಬರ್ತಾ ಇದೆ. ರಾಣಿ ಪೆಟ್ಟಿಗೆ ಒಳಗಡೆ ಇರೋದ್ರಿಂದ ಆ ರಾಣಿಯ ಸ್ಮೆಲ್ಲಿಗೆ ಅದು ಬರ್ತದೆ ನೋಡಿ. ಕೈಯಿಂದ ಬಿಡುವಾಗ ಎಷ್ಟು ಕ್ಲೀನಾಗಿ ನೀಟಾಗಿ ಅದು ಹೋಗ್ತವೆ ನೋಡಿ. ಅದಕ್ಕೆ ನೋವಾಗಬಾರ್ದು ಅಷ್ಟೇ, ಸೂಕ್ಷ್ಮತೆಯಿಂದ ಕೆಲಸವನ್ನು ಮಾಡಬೇಕು ನೋಡಿ. ಇನ್ನು ಎಷ್ಟು ಪೆಟ್ಟಿಗೆಗೆ ಬಿಟ್ಟಿದ್ದೀವೋ ಅಷ್ಟೇ ನೊಣ ಇಲ್ಲಿ ಇದ್ದಾವೆ ಇನ್ನು ಗೂಡೊಳಗಡೆ.
ನೋಡಿ, ಅದು ಹೋಗುವ ಚಂದ ನೋಡಿ. ನಿಜವಾಗ್ಲೂ ಜೇನು ಅಂದರೆ, ಜೇನಿನ ಜೊತೆ ಕೆಲಸ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ನಮ್ಮ ಟೆನ್ಷನ್ ನೋವು ಏನಿದ್ರೂ ದೂರ ಆಗುತ್ತೆ. ನೋಡಿ, ಇಷ್ಟು ಜೇನು ಸಿಕ್ಕಿದೆ ನಮಗೆ. ಎಷ್ಟು ಜೇನು ಸಿಕ್ಕಿದೆ ಅಂದರೆ, ಹಳೇ ಎರಿ ಇದು. ಎಷ್ಟು ಚಂದವಾಗಿ ಜೇನು ಸಂಗ್ರಹಿಸಿದೆ ನೋಡಿ. ಇದರದ್ದೊಂದು ತುಂಡು ತಿಂದು ನೋಡುವ, ಹೇಗಿದೆ ನೋಡುವ ರುಚಿ. ನೋಡಿ, ಒಂದು ತುಂಡು ಕೈಯಲ್ಲಿ ತಗೊಂಡಿದ್ದೇನೆ ನಾನು. ಅದನ್ನೀಗ ತಿಂದು ನೋಡುವ ಎಷ್ಟು ಚೆನ್ನಾಗಿದೆ ಅಂತೇಳಿ. ಆಹಾ, ಅಮೃತ, ಸ್ವರ್ಗ, ಸೂಪರ್. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸ್ವರ್ಗ. ನೋಡಿ, ಈಗ ರಾಣಿ ಪೆಟ್ಟಿಗೆ ಒಳಗಡೆ ಇದೆ. ತನ್ನಷ್ಟಿಗೆ ತಾನೇ ಇಲ್ಲಿ ಗೂಳೆಯಿಂದ ನೊಣಗಳು ಮೇಲೆ ಬರ್ತಾ ಇರುವಂಥದ್ದು. ನೋಡಿ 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 ನೋಡಿ, ಸಾಲುಗಟ್ಟಿ ಸಾಲಾಗಿ ಮೇಲೆ ಬರ್ತಾ ಇದೆ. ಅಂದರೆ ಅದಕ್ಕೆ ಗೊತ್ತಾಗಿದೆ ಈಗ ಇಲ್ಲೇ ಎಲ್ಲೋ ರಾಣಿ ಇದೆ ಅಂತೇಳಿ. ಅದನ್ನು ಹುಡುಕೊಂಡು ಮೇಲೆ ಮೇಲೆ ಬರ್ತಾ ಇದೆ. ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕೀಗ. ನೋಡಿ, ರಾಶಿಗಟ್ಟಲೆ ಬರುವಂಥದ್ದು ನೋಡಿ, ಸಾಲಾಗಿ ಓಡಿ ಓಡಿ ಬರ್ತವೆ ಅದು.
ಒಂದು ಅಪರೂಪ.
ಒಂದು ಗೂಡಲ್ಲಿ ರಾಣಿ ಇರೋದು ಅಂತ ಹೇಳಿದ್ರೆ ಅಲ್ಲೆಲ್ಲ ಜೇನುನೊಣಗಳು ಇರ್ತವೆ. ಒಂದು ಗೂಡಲ್ಲಿ ರಾಣಿ ಇದ್ದರೆ ಅಲ್ಲೆಲ್ಲ ನೊಣಗಳು ರಾಶಿ ಬಿದ್ದಿರ್ತವೆ. ಅದು ಹೇಗೆ ಅಂತ ಹೇಳಿದ್ರೆ, ಮೊದಲಿನ ಕಾಲದಲ್ಲಿ ಒಂದು ಊರಿಗೆ ಒಬ್ಬ ರಾಜ ಇದ್ದ ಹಾಗೆ, ರಾಜ ಎಲ್ಲಿರ್ತಾರೋ ಅಲ್ಲಿ ಸೈನಿಕರು, ಪ್ರಜೆಗಳು ಎಲ್ಲರೂ ರಾಶಿ ಬಿದ್ದಿರ್ತಾರೆ.
ಅಡುಗೆ ಬಿಡು ಕೆಲಂಜಿ ಜಾಸ್ತಿ.
ಹಾಗೆ ಈ ಗೂಡಲ್ಲಿ ರಾಣಿ ಇದ್ದರೆ, ಎಲ್ಲಿ ರಾಣಿ ಇರುತ್ತೋ ಅಲ್ಲಿ ಅದರ ಪ್ರಜೆಗಳಿರ್ತವೆ. ನೋಡಿ, ಎಲ್ಲ ಜೇನುನೊಣಗಳು ಹೇಗೆ ಓಡಿ ಬರ್ತಾ ಇದೆ ನೋಡಿ, ಸಾಲುಗಟ್ಟಿ ಓಡಿ ಬರ್ತಾ ಇರೋದು.
ಹ್ಞೂ.
ಅಲ್ಲಿ ಮೇಲೆ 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 ಬಂತು ನೋಡಿ, ಇನ್ನು ಸ್ವಲ್ಪ ಬಾಕಿ ಇದೆ. ನೋಡಿ, ವಿಡಿಯೋ ನೋಡ್ತಾ ಇರಿ, ಇನ್ನು ಮುಂದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೋಡ್ತಾ ಇರಿ, ಹಾಗೆ ನೋಡಿ, ವಿಡಿಯೋ ಪೂರ್ತಿ ನೋಡಿ ಆದಮೇಲೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಜೇನಿನ ಬಗ್ಗೆ ಕೇಳಬೇಕಿದ್ರೆ ಕೇಳಿ, ನಿಮಗೆ ಆನ್ಸರ್ ಮಾಡ್ತೇನೆ ನಾನು. ನೋಡಿ ಎಷ್ಟು ಚೆಂದ ನೋಡಿ ಅದು ಬರುವಂಥದ್ದು, ಸಾಲುಗಟ್ಟಿ ಓಡಿ ಓಡಿ ಬರ್ತವೆ ಪಾಪ. ಆ್ಯಕ್ಚುಲಿ ಜೇನು ಹುಳ ಅದು ತುಂಬ ಪಾಪ ಜೀವಿ. ನೋಡಿ, ನಮ್ಮ ಕೆಲಸ ಆಗಿದೆ, ನಾವು ಕೂತ್ಕೊಂಡು ನೋಡ್ತಾ ಇದ್ದೀವಿ. ಇನ್ನು ಏನಿದ್ರೆ ಅದರ ಕೆಲಸ, ಅದು ನಿಧಾನಕ್ಕೆ ಅದರಷ್ಟಕ್ಕೆ ಅದು ಬರ್ತವೆ. ಜೇನು ಹುಳ ತುಂಬ ಪಾಪದ ಜೀವಿ ಅದು.
ಒಂದು
ಅದಕ್ಕೆ ನೋವಾದರೆ ಮಾತ್ರ ಕಚ್ಚುತ್ತೆ ಹೊರತು, ಬಟ್ ಅದು ಬಿಟ್ಟರೆ ಬೇರೆ ಏನು ಮಾಡೋದಿಲ್ಲ ಅದು. ಅದು ಮಳೆಗಾಲಕ್ಕೆ ಬೇಕಾಗಿ ಜೇನು ಸಂಗ್ರಹಿಸಿರ್ತವೆ.
ಹಾಂ, ದಾಲ ಬರೋದು.
ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಮಳೆಗಾಲ ಬರೋದಕ್ಕಿಂತ ಮುಂಚೆನೇ ನಾವು ಅದನ್ನು ಕದೀತೇವೆ.
ನೋಡಿ, ಇದು ನಮ್ಮ ಪೆಟ್ಟಿಗೆ. ಇಲ್ಲಿ ಜೇನು ಇಲ್ಲಿತ್ತು. ಇಲ್ಲಿದ್ದ ಜೇನನ್ನು ನಾವು ಹಿರಿಯನ್ನೆಲ್ಲ ತೆಗೆದು ಪೆಟ್ಟಿಗೆಗೆ ಹಾಕಿ ರಾಣಿಯನ್ನು ಬಿಟ್ಟಿದ್ದೇವೆ ಪೆಟ್ಟಿಗೆಗೆ.
ಅಂದರೆ ಅದರ ಆಹಾರವನ್ನು ನಾವು ಕದಿಯೋದು ಅಷ್ಟೇ.
ನೋಡಿ, ರಾಣಿ ಬಿಟ್ಟ ನಂತರ ಯಾವ ರೀತಿ ಇಲ್ಲಿ ಗೂಳೆಯಿಂದ
ಆ್ಯಕ್ಚುಲಿ ಅದು ನಮಗೆ ಜೇನು ಕೊಡುತ್ತೆ ಅಂತ ಹೇಳಿದ್ರೆ, ಅದು ಜೇನು ಅದರ ಆಹಾರ. ಮಳೆಗಾಲದಲ್ಲಿ ಅದಕ್ಕೆ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಮಳೆಗಾಲಕ್ಕೋಸ್ಕರ ಅದು ಸಂಗ್ರಹಿಸಿರ್ತದೆ ಆಹಾರವನ್ನು.
ಆಯಿತು, ಈ ಗೂಳೆಯಿಂದ ದಾರಿ ಮಾಡಿಕೊಂಡು ಬರ್ತಾ ಇದ್ದಾವೆ ನೋಡಿ.
ಅದನ್ನು ನಾವು ಕದ್ದು ತೆಗೆಯುವಂಥದ್ದು.
ನಾವೇನು ಕಳಿಸ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಅದು ರಾಣಿ ಎಲ್ಲಿರುತ್ತೋ ಅಲ್ಲಿ ಜೇನುನೊಣ ಇರುತ್ತೆ.
ನೋಡಿ ಬರೋದು ನೋಡಿ, ಬರೋದು ನೋಡಿ, ಎಲ್ಲ ರಾಶಿ ಕಟ್ಟಿದ್ವು ಅಲ್ಲಿ ನೋಡಿ.
ಒಂದು ಊರಿಗೆ ಒಬ್ಬ ರಾಜ ಇದ್ದಾಗ ರಾಜ ಏನು ಹೇಳ್ತಾನೋ ಆ ಥರ ಕೇಳೋದು.
ಪೆಟ್ಟಿಗೆ ಒಳಗಡೆ ಬಂದು ಈಗ ರಾಶಿ ಆಯಿತು.
ಜೇನಿನ ಸ್ವಭಾವ ಅದು. ರಾಣಿ ಇದ್ದ ಕಡೆ ಇವೆಲ್ಲ ಇರ್ತವೆ.
ಲೈಟ್ ಲೈಟ್ ಹಾಕಲಿ. ಈ ನೋಡಿ, ಈಗ ನಾವು ಕೊನೆಯ ಹಂತದಲ್ಲಿದ್ದೇವೆ. ಈಗ ಎಲ್ಲ ಕೆಳಗಿಂದೆಲ್ಲ ಮೇಲೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಸೊ ರಾಣಿ ಇರುವ ಕಡೆಗೆ ಹೋಗ್ತಾ ಇದೆ ಪೆಟ್ಟಿಗೆಗೆ. ಇನ್ನು ಸ್ವಲ್ಪ ಜೇನುಹುಳು ಬಾಕಿಯಾಗಿದೆ.